Hi ಸ್ನೇಹಿತರೆ, ಇಂದು ನಡೆದ ಕರ್ನಾಟಕ ಕೃಷಿ ಮಾರುಕಟ್ಟೆಯ ತೊಗರಿ ಬೆಲೆ ಎಷ್ಟು ನಡೆದಿದೆ ಅನ್ನೋದು ಸಂಪೂರ್ಣ ಮಾಹಿತಿಯನ್ನು ನಾವು ತಿಳಿಸಿಕೊಡುತ್ತೇವೆ. ತುಂಬ ಸ್ನೇಹಿತರು ಚಾನಲನ್ನು subscribe ಮಾಡದೆ ವಿಡಿಯೋವನ್ನು ನೋಡ್ತಿದ್ದಾರೆ. ದಯವಿಟ್ಟು ಚಾನಲನ್ನು subscribe ಮಾಡಿ ಮತ್ತು ವಿಡಿಯೋವನ್ನು like ಮಾಡಿ, share ಮಾಡಿ. ತೊಗರಿ ಬೆಲೆಗಳ ವಿವರಗಳು. ಕಲಬುರಗಿ ಮಾರುಕಟ್ಟೆಯಲ್ಲಿ ತೊಗರಿ ಎರಡು ಸಾವಿರ ನಾನ್ನೂರ ಎಪ್ಪತ್ತೇಳು ತೊಗರಿ ಚೀಲಗಳು ಇಂದು ಟೆಂಡರ್ ಅನ್ನೋದು ಅನ್ನೋದು ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ ಹನ್ನೊಂದು ಸಾವಿರ ಮುನ್ನೂರ ಐವತ್ತೊಂದು ರೇಟ್ ಎಂಬುದು ಇದೆ. ಹೆಚ್ಚಿನ ಬೆಲೆ ಹನ್ನೆರಡು ಸಾವಿರ ನೂರ ಹದಿನಾರು, ಮಧ್ಯಸ್ಥ ಬೆಲೆ ಹನ್ನೊಂದು ಸಾವಿರ ಎಂಟುನೂರು. ಚಿಂಚೋಳಿ ಮಾರುಕಟ್ಟೆಯಲ್ಲಿ ತೊಗರಿ ಇನ್ನೂರ ಎಂಬತ್ತೊಂದು ತೊಗರಿ ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕಡಿಮೆ ಬೆಲೆ ಹನ್ನೊಂದು ಸಾವಿರ ಇನ್ನೂರು, ಹೆಚ್ಚಿನ ಬೆಲೆ ಹನ್ನೊಂದು ಸಾವಿರ ಐದುನೂರು, ಮಧ್ಯಸ್ಥ ಬೆಲೆ ಹನ್ನೊಂದು ಸಾವಿರ ಇನ್ನೂರು. ಬಸವ ಕಲ್ಯಾಣ ಮಾರುಕಟ್ಟೆಯಲ್ಲಿ ತೊಗರಿ ಕಡಿಮೆ ಬೆಲೆ ಹನ್ನೊಂದು ಸಾವಿರ ಐದುನೂರು, ಹೆಚ್ಚಿನ ಬೆಲೆ ಹನ್ನೊಂದು ಸಾವಿರ ಎಂಟುನೂರ ಇಪ್ಪತ್ತು, ಮಧ್ಯಸ್ಥ ಬೆಲೆ ಹನ್ನೊಂದು ಸಾವಿರ ಆರುನೂರು. ಬೀದರ್ ಮಾರುಕಟ್ಟೆಯಲ್ಲಿ ತೊಗರಿ ಎರಡು ನೂರ ನಲವತ್ತಾರು ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕಡಿಮೆ ಬೆಲೆ ಹತ್ತು ಸಾವಿರ ನಾನ್ನೂರ ನಾಲ್ಕು, ಹೆಚ್ಚಿನ ಬೆಲೆ ಹನ್ನೆರಡು ಸಾವಿರ ಮುನ್ನೂರ ಆರು, ಮಧ್ಯಸ್ಥ ಬೆಲೆ ಹನ್ನೊಂದು ಸಾವಿರ ಒಂಬೈನೂರ ಅರವತ್ತೇಳು. ರಾಯಚೂರು ಮಾರುಕಟ್ಟೆಯಲ್ಲಿ ಕೆಂಪು ತೊಗರಿ ಕಡಿಮೆ ಬೆಲೆ ಏಳು ಸಾವಿರ ನೂರ ಎರಡು ರೇಟ್ ಎಂಬುದು ಇದೆ. ಹೆಚ್ಚಿನ ಬೆಲೆ ಹನ್ನೊಂದು ಸಾವಿರ ಒಂಬೈನೂರ ಹದಿನಾರು, ಮಧ್ಯಸ್ಥ ಬೆಲೆ ಹತ್ತು ಸಾವಿರ ಮುನ್ನೂರ ಇಪ್ಪತ್ತಾರು. ರಾಯಚೂರು ಮಾರುಕಟ್ಟೆಯಲ್ಲಿ ಬಿಳಿ ತೊಗರಿ ಕಡಿಮೆ ಬೆಲೆ ಏಳು ಸಾವಿರ ಐದುನೂರ ಅರವತ್ತೊಂಬತ್ತು ರೂಪಾಯಿ ರೇಟ್ ಎಂಬುದು ನಡೆದಿದೆ. ಲಿಂಗಸೂಗೂರು ಮಾರುಕಟ್ಟೆಯಲ್ಲಿ ತೊಗರಿ ಎರಡು ನೂರ ನಲವತ್ತಾರು ತೊಗರಿ ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕಡಿಮೆ ಬೆಲೆ ಹನ್ನೊಂದು ಸಾವಿರ ಐದುನೂರರಿಂದ ಹೆಚ್ಚಿನ ಬೆಲೆ ಹನ್ನೊಂದು ಸಾವಿರ ಆರುನೂರ ಒಂದು, ಇನ್ನು ಮೀಡಿಯಂ ಕ್ವಾಲಿಟಿ ಹನ್ನೊಂದು ಸಾವಿರ ಐದುನೂರ ಐವತ್ತು. ಲಕ್ಷ್ಮೇಶ್ವರ ಮಾರುಕಟ್ಟೆಯಲ್ಲಿ ಕ್ವಿಂಟಲ್ಗೆ ಕಡಿಮೆ ಬೆಲೆ ನಾಲ್ಕು ಸಾವಿರ ನಾನ್ನೂರ ಹತ್ತೊಂಬತ್ತು, ಹೆಚ್ಚಿನ ಬೆಲೆ ಆರು ಸಾವಿರ ಮುನ್ನೂರ ಇಪ್ಪತ್ತೊಂಬತ್ತು, ಮಧ್ಯಸ್ಥ ಬೆಲೆ ಐದು ಸಾವಿರ ಐದುನೂರ ಅರವತ್ತೇಳು. ಇಂದು ಓವರಾಲ್ ಆಗಿ ತೊಗರಿ ಬೆಲೆಗಳನ್ನು ನಾವು ನೋಡಿದರೆ ಗರಿಷ್ಠ ಬೆಲೆ ಹನ್ನೆರಡು ಸಾವಿರ ಮುನ್ನೂರ ಆರು ರೇಟ್ ಎಂಬುದು ಬೀದರ್ ಮಾರುಕಟ್ಟೆಯಲ್ಲಿ ಗರಿಷ್ಠ ರೇಟ್ ಎಂಬುದು ನಡೆದಿದೆ. ಮತ್ತು ಅದೇ ವಿಧವಾಗಿ ಕಲಬುರಗಿ ಮಾರ್ಕೆಟಲ್ಲಿ ಸಹ ಹನ್ನೆರಡು ಸಾವಿರ ನೂರ ಹದಿನಾರು ರೂಪಾಯಿ ರೇಟ್ ಎಂಬುದು ಒಳ್ಳೆಯ ರೇಟ್ ಎಂಬುದು ಹೋಗಿದೆ.